ನಾನು ಕೊಟ್ಟಿರುವ ಪದಗಳನ್ನು ಉಚ್ಚರಿಸುತ್ತಾ ಬರೆಯಿರಿ ಅಂತ ಐತಿ. ಕೆಳ ಪದಗಳು ಕೊಟ್ಟಾರ. ಈ ಪದಗಳನ್ನು ನೀನೇನು ಮಾಡಬೇಕು? ಹೇಳ್ಕೋತ ಇಲ್ಲಿ ಬರ್ಕೋಬೇಕು ಒಂದೊಂದೇ. ಜೋರ್ಸೆ ಹೇಳ್ಕೋತ ಬರಿ. ಭರತ್.
ಸಜ್ಜಿಗೆ, ಚಿಣ್ಣರು, ಕಜ್ಜಾಯ, ಕೊಬ್ಬರಿ,
ಕೊಬ್ಬರಿ,
ಬೊಬ್ಬೆ, ತವ್ವೆ,
ನವ್ವಾಲೆ.
ನವ್ವಾಲೆ, ಅವ್ವ.
ಇನ್ನೊಂದು ಟೈಮ್ ಓದು.
ಸಜ್ಜಿಗೆ ಚಿನ್ ಸಜ್ಜಿಗೆ, ಚಿಣ್ಣರು, ಕಜ್ಜಾಯ, ಕೊಬ್ಬರಿ, ಬೊಬ್ಬೆ, ತೊವ್ವೆ, ನವ್ವಾಲೆ, ಅವ್ವ.
ಜೋರ್ಸೆ ಓದು. ನೆಕ್ಸ್ಟು, ಕೆಳಗಿನ ಪದಗಳು ಸರಿಯಾಗಿವೆಯೇ? ಅಲ್ಲೇ ಏನು ಮಿಸ್ಟೇಕ್ ಆಗೈತಿ ಅದನ್ನು ಅಲ್ಲಿ ಕೆಳಗೆ ಬರಿಬೇಕು. ಹ್ಞೂ
ಕಬ್ಬು,
ಏನೈತಲ್ಲೇ? ಏನು ಬಂದಿಲ್ಲ?
ಬಾಗೆ ಬಾವತ್ತು,
ಬಬ್ಬವತ್ತು. ಹ್ಞೂ
ಅಮ್ಮ,
ಹ್ಞೂ ಅಲ್ಲೇನು ಬಂದಿಲ್ಲ?
ಮಾಗೆ ಮಾವತ್ತು,
ಹ್ಞೂ
ಹಣ್ಣು,
ಹ್ಞೂ
ನೂಗೆ ನಾವತ್ತು ಬಂದಿಲ್ಲ, ಮಕ್ಕಳು, ಕಾಗೆ ಕಾವತ್ತು ಬಂದಿಲ್ಲ, ಅಣ್ಣ, ನಾಗೆ ನಾವತ್ತು, ತಪ್ಪ, ಪಾಗೆ ಪಾವತ್ತು, ಮಗ್ಗ, ಗಾಗೆ ಗಾವತ್ತು, ಪೆಟ್ಟಿಗೆ, ಟೀಗೆ ಟಾವತ್ ಬಂದಿಲ್ಲ, ಗುಡ್ಡ, ಡಾಗೆ ಡಾವತ್ ಬಂದಿಲ್ಲ, ಹೆಗ್ಗಣ, ಹೆಗ್ಗಣ, ಗಾಗೆ ಗಾವತ್.
ಹೆಗ್ಗಣ. ಹ್ಞೂ ಓದಿ ಇನ್ನೊಂದು ಟೈಮು.
ಕಬ್ಬು, ಅಮ್ಮ, ಹಣ್ಣು, ಮಕ್ಕಳು, ಅಣ್ಣ, ತೆಪ್ಪ, ಮಗ್ಗ, ಪೆಟ್ಟಿಗೆ, ಗುಡ್ಡ, ಹೆಗ್ಗಣ.
ಹ್ಞೂ ನಮ್ಮಲ್ಲಿ ಒತ್ತಕ್ಷರಗಳು ಬಿಟ್ಟು ಹೋಗಿವೆ, ಹುಡುಕಿ ಬರೆಯಿರಿ. ಅಂದ್ರೆ ಇಲ್ಲಿ ಒತ್ತಕ್ಷರಗಳಿಲ್ಲ ಒಂದೊಂದು. ಅವಕ್ಕೆ ಯಾವ್ಯಾವ ಒತ್ತಕ್ಷರ ಇಲ್ಲ ಅದನ್ನ ಅಲ್ಲಿ ಕೆಳಗಿನ ಬಾಕ್ಸಿಗೆ ಒತ್ತಕ್ಷರ ಹಾಕಿ ಬರಿ.
ಹದ್ದು, ಉಷ್ಣ, ಅತ್ತೆ, ಅಯ್ಯ, ನಾಲ್ಕು, ಕಬ್ಬು, ಕಟ್ಟಡ, ದೊಡ್ಡ, ಜಿಲ್ಲೆ, ಸಂಸ್ಥ, ಸಂಸ್ಥೆ, ಹಣ, ಹಣ್ಣ, ಹಕ್ಕಿ.
ಸಂಸ್ಥೆ, ಹಣ್ಣ. ಹ್ಮ್ ಕೆಳಗಿಂದು ನು ಸೇರಿಸಿ ಪದಗಳನ್ನು ಬರೆಯಿರಿ. ಅಂದ್ರ ಇಲ್ಲಿ ಪದಗಳು ಕೊಟ್ಟಾರಲ್ಲ, ಇದನ್ನ ಇದಕ್ಕೆ ಸೇರಿಸ್ಬಿಟ್ಟು ಬರಿಬೇಕು ಒಂದೊಂದೇ. ಇದು ಏನು?
ಮ ನು ಮಣ್ಣು.
ಹಾ, ಇದು ಹಾ, ಎರಡು ಸೇರಿಸಿದ್ರ ಹಾ, ಮಾತಾಡ್ಬೇಡ್ರಿ.
ಮಣ್ಣು, ಹಣ್ಣು, ಹೆಣ್ಣು, ಕಣ್ಣು, ಗಿಣ್ಣು, ಹುಣ್ಣು.
ಈ ಒತ್ತಕ್ಷರ ಪದಗಳನ್ನು ಓದುತ್ತಾ ಪಕ್ಕದಲ್ಲಿ ಬರೆಯಿರಿ. ಇವಕ್ಕರ್ದು ಪದಗಳನ್ನ ಓದಬೇಕು, ಇದ್ರ ಪಕ್ಕನ ಇದೇನ ಕಾಪಿ ಮಾಡಬೇಕು, ಗೊತ್ತಾಯ್ತಾ?
ಗಡ್ಡ, ದಡ್ಡ, ದೊಡ್ಡ, ಗುಡ್ಡ, ಕಡ್ಡಾಯ.
ಈಗ ಬರೀ, ನಾನು ಆಮೇಲೆ ಒಮ್ಮೆ ಓದಿಸ್ತೀನಿ. ಹ್ಞೂ, ಅದಾವ ಪದಗಳನ್ನು.
ಗಡ್ಡ, ದಡ್ಡ, ದೊಡ್ಡ, ಗುಡ್ಡ, ಕಡ್ಡಾಯ, ಅಡ್ಡಿ, ಕಡ್ಡಿ, ದೊಡ್ಡು, ದುಡ್ಡು, ಬಿಡ್ಡ,
ದುಡ್ಡು, ಬಿದ್ದ,
ಬಿದ್ದ, ಗದ್ ಗದ್ದಾಲ, ಇ- ಇಟ್ಟಿಗೆ,
ಇಲ್ಲಿ ಇದನ್ನ ನೋಡ್ಕೊಂಡು ಓದು. ಇದ್ದಿಲು, ಇದ್ದಿಲು,
ಇದ್ದಿಲು, ಮದ್ದಾನೆ, ಒದ್ದಾಟ, ಲದ್ದಿ, ಸುದ್ದಿ, ಕದ್ದು, ಅಪ್ಪ, ಹಪ್ಪಳ, ತಪ್ಪಳೆ, ತಪ್ಪು, ದಪ್ಪ, ಚಪ್ಪಾಳೆ, ಉಪ್ಪಿಟ್ಟು, ಕಪ್ಪು, ತಲ್ಲು ತಳ್ಳು, ಹಳ್ಳ, ಕೊಳ್ಳ, ಬಳ್ಳಿ, ಕಳ್ಳಿ, ಬೆಳ್ಳಿ, ಹಳ್ಳಿ, ಮುಳ್ಳು.
ಹಾ ಹಾ ಗುಡ್.